ಯಾರೆಲ್ಲರೂ ಭಾರತದಿಂದ ಬಂದಿದ್ದೀರೋ ಭಾರತದವರಿಗಂತೂ ಬಾಪ್ದಾದ ಭಾರತದಲ್ಲಿ ಅವತರಿತರಾಗುತ್ತಾರೆ ಮತ್ತು ಜೊತೆ ಜೊತೆಗೆ ಮಿಲನ ಮಾಡಲು ಬರುವಾಗಲೂ ಸಹ ಭಾರತದಲ್ಲಿಯೇ ಬರುತ್ತಾರೆ ಎಂಬ ವಿಶೇಷ ನಶೆ ಇದೆ. ಅಂದ ಮೇಲೆ ಡಬಲ್ ನಶೆ ಇದೆ ಅಲ್ಲವೇ? ಭಾರತವೇ ವಿದೇಶದಲ್ಲಿ ಸಂದೇಶ ಕೊಟ್ಟಿತು. ಅಂದ ಮೇಲೆ ಭಾರತ ವಿದೇಶದಲ್ಲಿಯೂ ತನ್ನ ಪರಿವಾರವನ್ನು ಹುಡುಕಿ ಒಂದು ಪರಿವಾರ ಮಾಡಿಬಿಟ್ಟಿತು. ಆದ್ದರಿಂದ ಭಾರತವಾಸಿ ಮಕ್ಕಳದ್ದು ಸದಾ ಮಹತ್ವವಿದೆ ಮತ್ತು ಭಾರತದ ಮಹತ್ವ ಹೆಚ್ಚಬೇಕು ಎಂದರೆ ಭಾರತವಾಸಿಗಳ ಮಹತ್ವವಂತೂ ಇದ್ದೇ ಇದೆ. ಆದ್ದರಿಂದ ಯಾರೇ ಹೊಸಬರು ಹಳಬರು ಮಕ್ಕಳು ಬರಲಿ, ಅವರು ಬಹಳ ಪ್ರೀತಿಯಿಂದ ತಲುಪಿದ್ದಾರೆ. ಬಾಪ್ದಾದ ಎಲ್ಲ ಮಕ್ಕಳ ಸ್ನೇಹ ಮತ್ತು ನಾಲ್ಕು ದಿಕ್ಕಿನ ಸೇವೆಯ ಸಹಯೋಗವನ್ನು ನೋಡಿ ಖುಷಿಯಾಗಿದ್ದಾರೆ ಮತ್ತು ಮಕ್ಕಳು ಸಹ ಸದಾ ಖುಷಿಯಾಗಿದ್ದಾರೆ. ಖುಷಿಯಾಗಿರುತ್ತೀರಲ್ಲವೇ? ಎಂದಿಗೂ ಖುಷಿಯನ್ನು ಕಡಿಮೆ ಮಾಡಿಕೊಳ್ಳಬೇಡಿ. ಇದು ವಿಶೇಷವಾಗಿ ತಂದೆಯ ಖಜಾನೆಯಾಗಿದೆ. ಆದ್ದರಿಂದ ಖುಷಿಯನ್ನು ಎಂದಿಗೂ ಬಿಡಬೇಡಿ. ಸದಾ ಖುಷಿ. ಒಳ್ಳೆಯದು.